ಶ್ರೀ ವಿಜಯಕಾಳಿ ಪವಾಡ ಬಸಪ್ಪನ ಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಪೂಜಾ ಕೈಂಕರ್ಯಗಳು ತುಂಬಾ ವೈಶಿಷ್ಟ್ಯವಾಗಿರುತ್ತದೆ. ನಾಳೆ ಬರುವ ಅಮಾವಾಸ್ಯೆಯನ್ನ ಮಾರ್ಗಶೀರ್ಷ ಅಮಾವಾಸ್ಯೆ ಎಂದು ಕರೆಯಲಾಗುತ್ತೆ. ಈ ಅಮಾವಾಸ್ಯೆ ಪೂಜೆಯನ್ನ ಮಾಡುವುದು ಹಿಂದೂ ಧರ್ಮದಲ್ಲಿ ಒಂದು ಮಹತ್ವದ ಆಚರಣೆಯಾಗಿದೆ. ಈ ದಿನದಂದು ಈ ಪೂಜೆ ಮತ್ತು ಉಪವಾಸವನ್ನ ಆಚರಿಸುವ ಮೂಲಕ ಭಕ್ತರು ತಮ್ಮ ಪೂರ್ವಜರಿಗೆ ಶಾಂತಿ ಮತ್ತು ಮೋಕ್ಷವನ್ನ ಖಚಿತಪಡಿಸಿಕೊಳ್ಳಬಹುದು. ಮಾರ್ಗಶೀರ್ಷ ಅಮಾವಾಸ್ಯೆಯ ಮಹತ್ವವು ಪೂಜೆ ಮತ್ತು ಉಪವಾಸವನ್ನ ಮೀರಿ ವಿಸ್ತರಿಸುತ್ತೆ. ಈ ದಿನದಂದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಎಲ್ಲ ಪಾಪಗಳು ನಿವಾರಣೆಯಾಗುತ್ತೆ ಎಂದು ನಂಬಲಾಗಿದೆ. ಹಾಗೆಯೇ ಈ ಕ್ಷೇತ್ರದಲ್ಲಿ ತಾಯಿ ವಿಜಯಕಾಳಿ ಅಮ್ಮನಿಗೆ ಸಾವಯವ ಅರಿಶಿನ, ಕುಂಕುಮ, ವಿಭೂತಿ, ಗಿಡಮೂಲಿಕೆಗಳಿಂದ ಹಾಗೂ ಸುಗಂಧ ದ್ರವ್ಯದಿಂದ ಸತತ 3 ಗಂಟೆಗಳ ಕಾಲ ತಾಯಿಗೆ ಅಭಿಷೇಕ ಮಾಡಲಾಗುತ್ತದೆ. ಮಾರ್ಗಶೀರ್ಷ ಅಮಾವಾಸ್ಯೆ ದಿನದಂದು ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿದ್ರೆ ಪಾಪ ಕರ್ಮಗಳು ಪ್ರಾಪ್ತಿಯಾಗುತ್ತೆ ಅಂತ ಉಲ್ಲೇಖವಿದೆ. ಈ ಕ್ಷೇತ್ರದಲ್ಲಿ ತೀರ್ಥ ಸ್ನಾನ ಮಾಡಿದ್ರೆ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದಷ್ಟೇ ಫಲ ಲಭಿಸುತ್ತದೆ. ಈ ತೀರ್ಥ ಸ್ನಾನ ಮಾಡೋದ್ರಿಂದ ಪ್ರಮುಖವಾಗಿ ಚರ್ಮರೋಗ ನಿವಾರಣೆ, ಆರೋಗ್ಯ ಸಮಸ್ಯೆ ಹಾಗೂ ಸರ್ವ ದೋಷಗಳ ನಿವಾರಣೆಯಾಗಿ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ. ಹಾಗೆಯೇ ಹೊಸದಾಗಿ ಕೆಲಸ ಪ್ರಾರಂಭಿಸುವವರಿಗೆ ತುಂಬಾ ಉಪಯುಕ್ತವಾಗುತ್ತೆ ಈ ತೀರ್ಥ ಸ್ನಾನ. ಭಕ್ತರಿಗೆ ಬೆಳಗ್ಗೆ 6 ಗಂಟೆಯಿಂದ ತೀರ್ಥ ಸ್ನಾನಕ್ಕೆ ಅವಕಾಶ ಮಾಡಿಕೊಡಲಾಗಿದೆ. ತಪ್ಪದೇ ನಾಳೆ ವಿಜಯಕಾಳಿ ಮಠಕ್ಕೆ ಭೇಟಿ ನೀಡಿ ಈ ಪ್ರಯೋಜನಗಳನ್ನ ಪಡೆದುಕೊಳ್ಳಿ.
ಬೆಂಗಳೂರಿಂದ ಬರ್ತಾ ಇರೋದು, ನಮ್ಮ JP ನಗರ. ಅಂದರೆ ಫ್ರೆಂಡವರು ಸ್ಟಾರ್ಟಿಂಗ್ ಕರ್ಕೊಬಂದಿದ್ದು. ಹಸ್ಬೆಂಡ್ಗೆ ಕಾಲು ತುಂಬ ಇದಾಗಿತ್ತ. ಅಂದರೆ ಅವ್ರಿಗೆ 2 ವರ್ಷದಿಂದ ಏನು ಕಾಲು ಸರೋಗಿರಲಿಲ್ಲ. ನಾವು MR scanning ಎಲ್ಲ ಮಾಡಿಸಿದ್ವಿ. ಅಂದರೆ ಇಲ್ಲಿಗೆ ಬಂದರೆ ಒಳ್ಳೇದಾಗ್ತೈತೆ ಬಾಮ್ಮ, ಒಂದು 3 ಸಲ ನೀರು ಹಾಕ್ಸ್ಕೊ ಬರೋಣ ಅಂತ ಕರ್ಕೊಂಡು ಬಂದಿದ್ರು. ನಾವು ಇದು ಎರಡನೇ ಸಲ, ಫಸ್ಟ್ನೇ ಸಲ ನೀರು ಹಾಕ್ಸ್ಕೊಂಡಿದ್ವಿ. ಅಂದರೆ ಈ ಸಲ ನೋಡಬೇಕು. ಸ್ಟಾರ್ಟಿಂಗ್ ಬಂದಾಗ ನಿಂಬೆಹಣ್ಣು ಕಟ್ಸಿದ್ರು. ಇವಾಗ ಸ್ವಲ್ಪ ಪರವಾಗಿಲ್ಲ, ಬಾಮ್ಮ ಹೋಗೋಣ ಅಂತ ಅವರೇ ಕರ್ಕೊಂಡು ಬಂದವ್ರೆ. ಅಂದರೆ ನಮ್ಗೆ ಇಲ್ಲಿಗೆ ಬಂದಮೇಲೆ ಒಂದು ಸ್ವಲ್ಪ ಸಮಾಧಾನ ಅನ್ನಿಸ್ತೈತೆ. ಇದು ನಾವು ಇವಾಗ ಸುತ್ತಿ ಬಳಸಿ ಇಲ್ಲಿಗೆ ಬಂದಿದ್ದೀವಿ, ನೋಡೋಣ ಯಾವ ಥರ ಆಗ್ತೈತೆ ಅನ್ನೋದು.
ಮಗನಿಗೆ ಬರ್ತ್ ಪ್ರಾಬ್ಲಮ್, ಹುಟ್ಟಾಗ್ಲಿಂದಲೇ ಹಿಂಗೆ ಹ್ಯಾಂಡಿಕ್ಯಾಪ್ಟು. ಸ್ವಲ್ಪ ಫಿಟ್ಸ್ ಬರ್ತಾಯಿತ್ತು, ಸ್ವಲ್ಪ ಕಂಟ್ರೋಲ್ ಆಗಿದೆ. ಇಲ್ಲಿ ಬಂದಮೇಲೆ ಏನು ತೊಂದರೆ ಇಲ್ಲ. ನನಗೂ ಆರೋಗ್ಯ ಸರಿ ಇರಲಿಲ್ಲ, ಕಾಲೆಲ್ಲ ಹಿಂಡಿ ಎಲ್ಲ ನೋಯ್ತಾ ಇತ್ತು, ನಿಂತ್ಕೊಳ್ಳೋಕ್ಕಾಗ್ತಾ ಇರಲಿಲ್ಲ. ಇಲ್ಲಿ ಸ್ನಾನ ಮಾಡಿದ್ಮೇಲೆ, ಕಳಸ ನೀರು ಹಾಕಿದ್ಮೇಲೆ ನಮಗೇನು ತೊಂದರೆ ಇಲ್ಲ.